ಒಬ್ಬ ಮುದುಕಿ ಕೋಳಿ ಸಾಕ್ತಿದ್ಲಂತಕ್ಕವ. ಈ ಮೊಮ್ಮಗ ನಂಗೆ ಕೋಳಿ ಕುಯ್ ಕೊಡಮ್ಮ, ಕೋಳಿ ಕುಯ್ ಕೊಡಮ್ಮ, ಊಟ ಮಾಡಬೇಕು ಅಂತಿದ್ನಂತೆ. ಈ ಬೇಡ ಹೋಗು, ಇಂದ ನಾಳೆ ಕುಯ್ ಕೊಟ್ಟು ನಾಳಿದ್ದು ಕುಯ್ ಕೊಟ್ಟು ಇಂದ್ಯಾನ ಅಂತಿದ್ಲಂತೆ. ಕಮಿಸ್ತಿದ್ದ ಮಾವನಿ ಬಿಡ್ತಿದ್ದ ಮಾವನಿ ಅಂತ. ಆಗ ಇವೇನು ಮಾಡ್ದ, ಕಮ್ಸಾಗಲೇ ಒಂದು ಹುಂಜನ ಕತ್ತು ನುಲ್ದು ಮಣ್ಗಿಸ್ಬಿಟ್ನಂತೆ, ಕತ್ತು ನುಲ್ದು. ಆಗ ಕೋಳಿ ಬಿಟ್ಬಿಡು ಹೋಗಪ್ಪ ಇಂದ ಬೆಳಗಾಗೆ. ಕೋಳಿ ಬಿಡೋಕದ ಅಮ್ಮ ಅಮ್ಮ ಒಂದು ಹುಂಜ ಸತ್ತೋಗದ ಯಾಕ ಅಂದ. ಅಪ್ಪ ಯಾಕಪ್ಪ ಹೋಯ್ತಲ್ಲಪ್ಪ, ಇನ್ನೇನು ಗತಿಯಪ್ಪ, ನಾನು ಅಷ್ಟು ದಿನದಿಂದ ಸಾಕಿದ್ನಲ್ಲಪ್ಪ, ನನ್ನ ಆರಾಳು ಕಾಲಣ್ಣ, ನನ್ನ ಮೂರಾಳು ಬಂಟಣ್ಣ, ಅಯ್ಯಯ್ಯೋ ನನ್ನ ಕೂಸು ಕುಯ್ ಕುಯ್ ಅಂತಿತ್ತು, ನಾ ಕುಯ್ನಿಲ್ವಲ್ಲವ್ವ, ನನ್ನ ಕಾಲನ್ನ ಸತ್ತು ಅನ್ನವ ಅಂತ ಅಳ್ತಿದ್ದ ಇವ. ಇನ್ನು ಸತ್ತು ಕೋಳಿ ಆಮೇಲೆ ಮಾಡಿಮು ಆಮೇಲೆ ಮಾಡೇನು ತಕ್ಕೋಗಿ ಇಟ್ಬಿಟ್ಟು ಹೋಗಪ್ಪ ಎತ್ತಗ್ಯಾರು ಅಂದ. ಆಗ ಅಮ್ಮ ಅದು ಇಡ್ಬೇಕಾರೆ ಇಂಕ್ರು ಉಪ್ಪು ಕೊಡು, ಇಂಕ್ರು ಖಾರ ಕೊಡು, ಎಡೆ ಈರುಳ್ಳಿ ಕೊಡಮ್ಮ, ಒಂದು ಹಳ ಮಡ್ಕ ಕೊಡಮ್ಮ ಎಂದ. ಇಂಕ್ರು ಉಪ್ಪು ಖಾರ ಈರುಳ್ಳಿ ಎಲ್ಲನೂ ಕೊಟ್ಟು ಕಳಿಸ್ದ. ಊರಿಂದ ಹೊರಗೆ ಹೋದ ಗದ್ದೆ ಮಳಕ ಸೀ ಸೀಕಂದು ತೊಳ್ಕಂದು ಉಂಡ್ಕಂದು ಮಡ್ಕ ಇಟ್ಬಿಟ್ಟು ಕಡ್ದು ಅಂದ. ಇನ್ನು ಬಂದು ಮೊಮ್ಮಗನ ಕೇಳ್ದ, ಏನು ಮಾಡಿದೆಪ್ಪ ಎಂದ. ಅಮ್ಮ ಉಪ್ಪಿಕ್ಕಿ ಖಾರಿಕ್ಕಿ ಈರುಳ್ಳಿ ಗೆಂಡಿಕ್ಕಿ ನನ್ನ ಹೊಟ್ಟಿಗಿಕ್ಕಿ ದಿಕ್ಕಮ್ಮ ಅಂತಂದು. ಅವ್ವ ನನ್ನ ಮೊಮ್ಮಗ ಅಳ್ತಾನಲ್ಲವ ಅಂತ ಮೊಮ್ಮಗನ ತಬ್ಕ ಅವಳು ಅಳ್ತಿದ್ಲಂತ. <laughs>